ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಮಸ್ಕಾರ, ಪರಿಮಳ ಮೀಡಿಯಾ YouTube ಚಾನೆಲ್ಗೆ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಪ್ರಹ್ಲಾದರು ಜ್ಯೋತಿ ರೂಪದಲ್ಲಿ ಗೋಪಿಕಾಂಬಳ ಗರ್ಭವನ್ನು ಸೇರಿರುವ ವಿಚಾರವನ್ನು ತಿಳಿದುಕೊಂಡಿದ್ದೆವು. ಈಗ ಕುಂಭಕೋಣ ಮಠದಲ್ಲಿ ಭೀಮಕ್ಕಳಿಂದ ಕೇಶವಾಚಾರ್ಯರಿಗೂ ಮತ್ತು ವರದಾಚಾರ್ಯರಿಗೂ ಗೋಪಿಕಾಂಬ ಮೂರನೇ ಮಗುವಿಗೆ ಗರ್ಭವತಿಯಾದ ವಿಚಾರ ತಿಳಿಯುತ್ತದೆ. ಅವರಿಗೂ ಸಹ ತಿಮ್ಮಣ್ಣ, ಗೋಪಿಕಾಂಬ ಮತ್ತು ಅವರ ಮಕ್ಕಳನ್ನು ನೋಡಬೇಕೆಂಬ ಬಯಕೆ ಆಗುತ್ತದೆ. ಹಿಂದೆ ಅವರು ತಿಮ್ಮಣ್ಣನ ಕುಟುಂಬಕ್ಕೆ ಮಾಡಿದ ಅನ್ಯಾಯಗಳ ನೆನಪಾಗಿ ತುಂಬಾ ಪಶ್ಚಾತ್ತಾಪ ಪಡುತ್ತಾರೆ. ಒಂದು ಸಾರಿ ರಾಮಚಂದ್ರಪುರಕ್ಕೆ ಹೋಗಿ ತಿಮ್ಮಣ್ಣನ ಕುಟುಂಬವನ್ನು ನೋಡಿಕೊಂಡು ಬರುವ ಬಯಕೆಯನ್ನು ವ್ಯಕ್ತಪಡಿಸುತ್ತಾರೆ. ಇತ್ತ ರಾಮಚಂದ್ರಪುರದಲ್ಲಿ ಗೋಪಿಕಾಂಬ ಸ್ನಾನ ಮಾಡಿ ಬಂದವಳಿಗೆ ಕಾವಿ ಬಟ್ಟೆ ಕಾಣಿಸುತ್ತದೆ. ತುಂಬಾ ಆಸೆಯಿಂದ ಆ ಕಾವಿ ಬಟ್ಟೆಯನ್ನು ಮೈ ಮೇಲೆ ಹೊದ್ದುಕೊಂಡು ಆನಂದಿಸುತ್ತಾಳೆ. ಅದೇ ವೇಳೆಗೆ ನಾಣಿ ದೇವಸ್ಥಾನಕ್ಕೆ ಪೂಜೆಗೆ ಹೋಗಲು ಅಣಿಯಾಗುತ್ತಿರುತ್ತಾನೆ. ಗೋಪಿಕಾಂಬ ಕಾವಿ ಬಟ್ಟೆಯನ್ನು ಹೊದ್ದುಕೊಂಡಿರುವುದನ್ನು ಕಂಡು ಅವನಿಗೂ ಆಶ್ಚರ್ಯವಾಗುತ್ತದೆ. ಇದೇನು ಗೋಪಮ್ಮ, ಕಾವಿ ಬಟ್ಟೆ ನಿನ್ನ ಮೈ ಮೇಲೆ ಎಂದು ನಾಣಿ ಗೋಪಿಕಾಂಬಳನ್ನು ಕೇಳುತ್ತಾನೆ. ಆಗ ಖುಷಿಯಿಂದ ಗೋಪಿಕಾಂಬ, ಏನೋ ಹೊದ್ದುಕೊಳ್ಳಬೇಕೆನಿಸಿತು, ಇದು ಒಂದ್ ರೀತಿ ಚೆನ್ನಾಗಿರುತ್ತದೆ ಅಲ್ಲವೇ? ಹಾಗೆ ನಾಣಿ ಅಣ್ಣ, ಇವತ್ತು ದೇವಸ್ಥಾನದಿಂದ ಬರುವಾಗ ಸ್ವಲ್ಪ ಹೆಚ್ಚು ಪ್ರಸಾದವನ್ನು ತೆಗೆದುಕೊಂಡು ಬನ್ನಿ, ಜನ ಹೆಚ್ಚು ಬಂದಿದ್ದಾರೆ ಎಂದು ಪ್ರಸಾದವನ್ನೆಲ್ಲ ಹಂಚಿಬಿಟ್ಟು ಮನೆಗೆ ಬರೀ ಪಾತ್ರೆ ತೆಗೆದುಕೊಂಡು ಬರಬೇಡಿ ಎಂದು ಹೇಳುತ್ತಾಳೆ. ಗೋಪಮ್ಮ, ಪ್ರಸಾದ ಪ್ರಸಾದದಷ್ಟಿದ್ದರೆ ಒಳ್ಳೆಯದಲ್ಲವೇ? ಅದನ್ನೇ ಹೊಟ್ಟೆ ತುಂಬ ತಿನ್ನೋಕೆ ಆಗತ್ತಾ? ಬೇರೆ ಬೇರೆ ಅಡಿಗೆ ಇರಲ್ವೇ ಎಂದು ಕೇಳುತ್ತಾನೆ. ಆಗ ಗೋಪಿಕಾಂಬ, ಅದೇನು ನಾಣಿಯಣ್ಣ, ಇಲ್ಲಿ ಮಾಡಿದ ಅಡಿಗೆ ರುಚಿಸುವುದೇ ಇಲ್ಲ, ನೋಡಿದರೇನೆ ವಾಕರಿಕೆ ಬಂದಂತಾಗುತ್ತದೆ. ಅದೇ ದೇವರಿಗೆ ಮಾಡಿದ ಪ್ರಸಾದ ತಿಂದರೆ ದಕ್ಕುತ್ತದೆ, ಒಂದು ಚೂರು ವಾಂತಿಯಾಗುವುದೇ ಇಲ್ಲ ಎಂದು ಗೋಪಿಕಾಂಬ ಹೇಳುತ್ತಿದ್ದಂತೆ ಅವಳ ಮಾತನ್ನು ಕೇಳಿ ನಾಣಿಗೆ ಗೋಪಿಕಾಂಬಳ ವರ್ತನೆ ಒಂದು ರೀತಿ ವಿಚಿತ್ರವೆನಿಸುತ್ತದೆ. ಸರಿ, ನಾಯಿನ್ನು ಹೊರಡುತ್ತೇನೆ, ದೇವಸ್ಥಾನದ ಪೂಜೆಗೆ ತಡವಾಗುತ್ತದೆ ಎಂದು ನಾಣಿ ಹೊರಡುತ್ತಿದ್ದಂತೆ ಮತ್ತೊಮ್ಮೆ ಗೋಪಿಕಾಂಬ, ನಾಣಿ ಅಣ್ಣ, ಪ್ರಸಾದ ತರುವುದು ಮರೆಯಬೇಡಿ ಎಂದು ಹೇಳಿ ಕಳಿಸುತ್ತಾಳೆ. ಅಂದು ರಾತ್ರಿ ತಿಮ್ಮಣ್ಣ ನೀರಡಿಕೆಯಾಗಿ ಅಡಿಗೆ ಮನೆಗೆ ಬಂದು ನೀರನ್ನು ಕುಡಿಯುತ್ತಿರುವಾಗ ಅಲ್ಲಿ ಗೋಪಿಕಾಂಬ ಅವಸರ ಅವಸರವಾಗಿ ಪ್ರಸಾದವನ್ನು ತಿನ್ನುತ್ತಿರುತ್ತಾಳೆ. ಅವಳಿಗೆ ತಿಮ್ಮಣ್ಣ ಬಂದಿರುವುದು ಅರಿವಾಗುವುದೇ ಇಲ್ಲ. ತಿಮ್ಮಣ್ಣ ಗೋಪಿಕಾಂಬ ಅವಸರ ಅವಸರವಾಗಿ ಪ್ರಸಾದವನ್ನು ತಿನ್ನುತ್ತಿರುವುದನ್ನು ನೋಡಿ ಆಶ್ಚರ್ಯವಾಗುತ್ತದೆ. ತಿಮ್ಮಣ್ಣ ನೀರು ಕುಡಿದು ಗೋಪಿಕಾಂಬಳ ಹತ್ತಿರ ಬಂದು, ಗೋಪಿ, ನಿನ್ನ ಊಟವಾಯಿತೇ ಎಂದು ವಿಚಾರಿಸುತ್ತಾನೆ. ಆಗ ಗೋಪಿಕಾಂಬ, ಮಾಡುತ್ತಿದ್ದೇನಲ್ಲ ಎಂದು ಹೇಳುತ್ತಾಳೆ. ಗೋಪಿ, ನೀನು ಸೇವಿಸುತ್ತಿರುವುದು ದೇವರ ಪ್ರಸಾದವಷ್ಟೇ, ಅದು ಊಟವಲ್ಲ ಎಂದು ಹೇಳುತ್ತಾನೆ. ಆಗ ಗೋಪಿಕಾಂಬ, ಊಟಕ್ಕಿಂತ ನನಗೆ ಪ್ರಸಾದವೇ ಹೆಚ್ಚು ರುಚಿ ಎನಿಸುತ್ತದೆ, ಬೇರೆ ಪದಾರ್ಥಗಳೇ ಬೇಕೆನಿಸುವುದಿಲ್ಲ ಎಂದು ಹೇಳುತ್ತಾಳೆ. ಆಗ ತಿಮ್ಮಣ್ಣ, ಇದು ಬೆಳಗಿನ ಪ್ರಸಾದ ಅಲ್ಲವೇ? ಈ ಹೊತ್ತಿಗಾಗಲೇ ಇದು ಹಳಸಿರುವ ಸಾಧ್ಯತೆ ಹೆಚ್ಚು. ನೀನು ಗರ್ಭಿಣಿ, ನೀನು ಇದನ್ನು ಎಂದು ಹೇಳುತ್ತಿದ್ದಂತೆ ತಕ್ಷಣ ಗೋಪಿಕಾಂಬ ತಿನ್ನುತ್ತಿದ್ದ ಪ್ರಸಾದಕ್ಕೆ ನಮಸ್ಕರಿಸಿ, ದೇವರ ಪ್ರಸಾದ ಹಳಸುವುದಾದರೂ ಎಂತು, ಈಗಷ್ಟೇ ಮಾಡಿಟ್ಟಿರುವಂತಿದೆ ರುಚಿ ರುಚಿಯಾಗಿ ಎಂದು ಹೇಳುತ್ತಾ ಪ್ರಸಾದವನ್ನು ತಿನ್ನುತ್ತಿರುತ್ತಾಳೆ. ಗೋಪಿಕಾಂಬಳ ಈ ವರ್ತನೆ ತಿಮ್ಮಣ್ಣನಿಗೂ ಆಶ್ಚರ್ಯವೆನಿಸುತ್ತದೆ. ಅದೇ ಯೋಚನೆಯಲ್ಲಿ ತಿಮ್ಮಣ್ಣ ಮಲಗಿರುವಾಗ ಪಕ್ಕದಲ್ಲಿ ಗೋಪಿಕಾಂಬ ಮಲಗಿರುತ್ತಾಳೆ. ಅವಳ ಮುಖದಲ್ಲಿ ಕಾಂತಿ ಹೊಳೆಯುತ್ತಿರುತ್ತದೆ. ತಿಮ್ಮಣ್ಣ ತದೇಕ ಚಿತ್ತದಿಂದ ಗೋಪಿಕಾಂಬಳನ್ನೇ ನೋಡುತ್ತಿರುತ್ತಾನೆ. ಹಾಗೆ ಒಂದು ಸಾರಿ ತಿಮ್ಮಣ್ಣ ಗೋಪಿಕಾಂಬಳ ಮೈಮೇಲೆ ಕೈಯನ್ನು ಹಾಕುತ್ತಾನೆ. ಒಂದು ಕ್ಷಣ ಅವನಿಗೆ ವಿದ್ಯುತ್ ಸ್ಪರ್ಶವಾದಂತಾಗುತ್ತದೆ. ತಕ್ಷಣ ತಿಮ್ಮಣ್ಣ ಗಾಬರಿಯಿಂದ ಎದ್ದು ಕುಳಿತುಕೊಳ್ಳುತ್ತಾನೆ. ಅವನಿಗೆ ವಾಗ್ದೇವಿಯ ದರ್ಶನವಾದಂತಾಗುತ್ತದೆ. ಕೋಣೆಯ ತುಂಬ ಶಂಖನಾದದ ಶಬ್ದ ಮೊಳಗುತ್ತದೆ. ತಿಮ್ಮಣ್ಣನಿಗೆ ಇನ್ನೂ ಗಾಬರಿ ಹೆಚ್ಚಾಗುತ್ತದೆ. ತಿಮ್ಮಣ್ಣ ಕುಳಿತಲ್ಲೇ ಬೆವರಿ ಹೋಗುತ್ತಾನೆ. ಆದರೆ ಗೋಪಿಕಾಂಬಳಿಗೆ ಇದು ಯಾವುದರ ಅರಿವು ಇಲ್ಲದಂತೆ ಮಗುವಿನಂತೆ ನಿದ್ರಿಸುತ್ತಿರುತ್ತಾಳೆ. ಯಾಕೆಂದರೆ ಲೋಕದ ಜನರ ಕಷ್ಟಗಳನ್ನು ಕಳೆಯುವ, ದೇಹಿ ಎಂದು ಬಂದವರ ಬವಣೆಯನ್ನು ನೀಗಿಸುವ ಕಲಿಯುಗದ ಕಲ್ಪತರು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ರೂಪ ಗೋಪಿಕಾಂಬಳ ಗರ್ಭದಲ್ಲಿ ಜ್ಯೋತಿ ರೂಪದಲ್ಲಿ ಬೆಳಗುತ್ತಿರುತ್ತದೆ. ಒಂದು ದಿನ ಕುಂಭಕೋಣದಿಂದ ಕೇಶವಾಚಾರ್ಯರು ಮತ್ತು ವರದಾಚಾರ್ಯರು ತಿಮ್ಮಣ್ಣನ ಕುಟುಂಬವನ್ನು ನೋಡಲು ರಾಮಚಂದ್ರಪುರಕ್ಕೆ ಬರುತ್ತಾರೆ. ಮನೆಯ ಒಳಗೆ ಬಂದವರಿಗೆ ಯಾರೂ ಕಾಣುವುದಿಲ್ಲ, ಆದರೆ ಹರಿನಾಮ ಮಾತ್ರ ಕೇಳಿಸುತ್ತಿರುತ್ತದೆ. ಅದನ್ನು ಕೇಳಿ ಅವರಿಬ್ಬರಿಗೂ ಆಶ್ಚರ್ಯವಾಗುತ್ತದೆ. ಹಿಂದೆ ಕುಂಭಕೋಣ ಮಠದಲ್ಲಿದ್ದಾಗ ಅವರುಗಳು ಮಾಡಿದ ಪಾಪ ಪ್ರಜ್ಞೆ ಈಗ ಪಶ್ಚಾತ್ತಾಪವಾಗಿ ಕಾಡುತ್ತಿರುತ್ತದೆ. ತಾವು ಮಾಡಿದ ತಪ್ಪುಗಳನ್ನು ತಮ್ಮಿಂದ ನೊಂದವರ ಮುಂದೆ ಹೇಳಿಕೊಂಡು ತಾವು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕೆಂದು ಹವಣಿಸುತ್ತಿರುತ್ತಾರೆ. ಅವರಿಂದ ತಿಮ್ಮಣ್ಣನ ಕುಟುಂಬಕ್ಕೆ ತುಂಬಾ ಅನ್ಯಾಯಗಳಾಗಿರುತ್ತದೆ. ಆ ಒಂದು ಉದ್ದೇಶದಿಂದಲೇ ಅವರಿಂದು ತಿಮ್ಮಣ್ಣನ ಕುಟುಂಬವನ್ನು ಅರಸಿ ಬಂದಿರುತ್ತಾರೆ. ಬಾಗಿಲಲ್ಲಿ ನಿಂತಿದ್ದ ಕೇಶವಾಚಾರ್ಯರು ಮತ್ತು ವರದಾಚಾರ್ಯರನ್ನು ಗೋಪಿಕಾಂಬ ಒಳಗೆ ಕರೆಯುತ್ತಾಳೆ. ಅಷ್ಟರಲ್ಲಿ ವೆಂಕಟಾಂಬ ಮತ್ತು ಗುರುರಾಜ ಚಾಪೆಯನ್ನು ತಂದು ಹಾಸುತ್ತಾರೆ. ಅದನ್ನು ಕಂಡು ಇಬ್ಬರಿಗೂ ಆಶ್ಚರ್ಯವಾಗುತ್ತದೆ. ಎಂತಹ ಸಂಸ್ಕಾರ ಎಂದು ಹೇಳಿಕೊಳ್ಳುತ್ತಾರೆ. ಗೋಪಿಕಾಂಬ ಇಬ್ಬರಿಗೂ ಕುಳಿತುಕೊಳ್ಳಲು ಹೇಳುತ್ತಾಳೆ. ಆದರೆ ಕೇಶವಾಚಾರ್ಯರು ಮತ್ತು ವರದಾಚಾರ್ಯರಿಗೆ ಇಂತಹ ಸಂಸ್ಕಾರವಂತರ ಮನೆಯಲ್ಲಿ ಕುಳಿತುಕೊಳ್ಳುವ ಅರ್ಹತೆಯು ಅವರಿಗಿಲ್ಲ. ಅದರ ಅರಿವು ಅವರಿಗಾಗಿದೆ. ಆದ್ದರಿಂದ ಅವರು, ಇಲ್ಲಮ್ಮ, ನಾವು ನಿಮ್ಮ ಮಾವನವರ ಜೊತೆ ಇದ್ದಿದ್ದು ನಿಜ, ಆದರೆ ಆ ವೇಳೆಯಲ್ಲಿ ಅವರಿಗೆ ಕೊಡಬಾರದ ಕಷ್ಟಗಳನ್ನು ನಾವು ಕೊಟ್ಟಿದ್ದೇವೆ. ನಮ್ಮಿಂದ ಕನಕಾಚಲ ಭಟ್ಟರು ಕುಂಭಕೋಣ ಮಠವನ್ನು ಬಿಟ್ಟು ಸಾಕಷ್ಟು ಕಷ್ಟಗಳನ್ನು ಅನುಭವಿಸುವ ಹಾಗಾಯಿತು ಎಂದು ಹೇಳಿ ಬೇಸರವನ್ನು ವ್ಯಕ್ತಪಡಿಸುತ್ತಾರೆ. ಅವರ ಮಾತನ್ನು ಕೇಳಿ ಗೋಪಿಕಾಂಬ, ಆಚಾರ್ಯರೇ, ಆತ್ಮನಿಂದನೆ ಮಹಾಪಾಪವೆಂದು ತಮ್ಮಂತ ಹಿರಿಯರೇ ಹೇಳಿದ್ದಾರೆ. ಏಕೆ ಹೀಗೆಲ್ಲ ಅಂದುಕೊಳ್ಳುತ್ತಿದ್ದೀರಿ? ಏನೋ ನಡೆಯಬೇಕಿತ್ತು, ನಡೆದು ಹೋಯಿತು. ಆಗಿದ್ದರ ಬಗ್ಗೆ ಚಿಂತೆ ಮಾಡಬಾರದು ಎಂದು ಅವರಿಗೆ ಸಮಾಧಾನದ ಮಾತುಗಳನ್ನು ಹೇಳುತ್ತಾಳೆ. ಆಗ ವರದಾಚಾರ್ಯರು ದುಃಖದಿಂದಲೇ, ಗೋಪಮ್ಮ, ಆಗ ನಮ್ಮ ನಾಲಿಗೆ ಎಷ್ಟು ಹರಿತವಾಗಿತ್ತು ಗೊತ್ತಾ? ಅದರಿಂದ ಎಷ್ಟು ಮನಸ್ಸುಗಳು ನೊಂದುಕೊಂಡಿವೆ ಅಂತ ನಮಗೀಗ ಅರಿವಾಗುತ್ತಿದೆ ಎಂದು ಹೇಳಿ ಬೇಸರವನ್ನು ವ್ಯಕ್ತಪಡಿಸುತ್ತಾರೆ. ಆಗ ಗೋಪಿಕಾಂಬ ಹಿಂದಿನದೆಲ್ಲವನ್ನು ನೆನೆದು ಈಗ ಕೊರಗುವುದು ಬೇಡ, ಮೊದಲು ಕುಳಿತುಕೊಳ್ಳಿ ಎಂದು ಇಬ್ಬರಿಗೂ ಕುಳಿತುಕೊಳ್ಳಲು ಹೇಳುತ್ತಾಳೆ. ಆಗ ಕೇಶವಾಚಾರ್ಯರು ದುಃಖದಿಂದಲೇ, ಹಾಗಲ್ಲಮ್ಮ, ನಾವು ನಿನ್ನನ್ನು ನೋಡಿ ಮಾತನಾಡಿಸಿ ನಾವು ಹಿಂದೆ ಮಾಡಿದ ತಪ್ಪುಗಳನ್ನೆಲ್ಲ ನಿನಗೆ ತಿಳಿಸಿ ನಮ್ಮ ತಪ್ಪುಗಳನ್ನೆಲ್ಲ ಒಪ್ಪಿಕೊಂಡು ಪಶ್ಚಾತ್ತಾಪದ ಬೆಂಕಿಯಿಂದ ಶುದ್ಧ ಆಗ್ಬೇಕು ಅಂತ ಬಂದಿದ್ದೀವಮ್ಮ ಎಂದು ಹೇಳುತ್ತಾರೆ. ಆಗ ಗೋಪಿಕಾಂಬ, ಆಚಾರ್ಯರೇ, ತಾವು ಹಿರಿಯರು, ತಾವು ಹೀಗೆಲ್ಲ ಮಾತನಾಡುವುದು ನಮಗೆ ಶ್ರೇಯಸ್ಸಲ್ಲ. ಆದ್ದರಿಂದ ದಯವಿಟ್ಟು ತಾವು ಹೀಗೆಲ್ಲ ಮಾತನಾಡಬಾರದು ಎಂದು ಕೈ ಮುಗಿಯುತ್ತಾಳೆ. ಆಗ ವರದಾಚಾರ್ಯರು, ಹೋಗ್ಲಿ ಬಿಡು ಗೋಪಮ್ಮ, ನಾವು ಬದಲಾಗಿದ್ದೇವೆ. ಸಾಯೋಕ್ಕಿಂತ ಮೊದಲು ನಮ್ಮ ಗುರುಗಳ ದಯೆಯಿಂದ ನಮಗೆ ಜ್ಞಾನೋದಯವಾಗಿದೆ ಎಂದು ಹೇಳುತ್ತಿದ್ದಂತೆ ಕೇಶವಾಚಾರ್ಯರು, ಹಾಗಂತ ಅಂದುಕೊಂಡು ನಾವು ಮನೆಯಲ್ಲೇ ಕುಳಿತುಕೊಂಡರೆ ಸಾಲದಮ್ಮ, ಸ್ವಾಭಿಮಾನ ಬಿಟ್ಟು ನಿಮ್ಮನೆಗೆ ಬಂದು ನಮ್ಮ ತಪ್ಪನ್ನು ಒಪ್ಪಿಕೊಂಡರೆ ನಾವು ಮಾಡಿದ ತಪ್ಪಿಗೆ ಸ್ವಲ್ಪನಾದ್ರೂ ಕ್ಷಮೆ ಸಿಗುತ್ತೆ ಅಂತ ಇಲ್ಲಿಗೆ ಬಂದಿದ್ದೀವಮ್ಮ. ನಿನಗೆ ನಮಸ್ಕಾರ ಮಾಡುವುದರಿಂದ ನಮ್ಮ ಬಾಳು ಬದುಕು ಪಾವನ ಆಗುತ್ತೇನೋ ಅನಿಸ್ತಾ ಇದೆ, ಆಶೀರ್ವಾದ ಮಾಡಮ್ಮ ಎಂದು ಇಬ್ಬರು ಕೈಜೋಡಿಸಿ ಗೋಪಿಕಾಂಬಳಿಗೆ ನಮಸ್ಕರಿಸಲು ಮುಂದಾಗುತ್ತಾರೆ. ಅವರ ಈ ವರ್ತನೆಯಿಂದ ಗಾಬರಿಗೊಂಡ ಗೋಪಿಕಾಂಬ, ಅಯ್ಯೋ ಆಚಾರ್ಯರೇ, ಇದೇನು ಮಾಡುತ್ತಿದ್ದೀರಿ, ನೀವು ನನಗೆ ನಮಸ್ಕರಿಸುವುದೇ ಎಂದು ಹೇಳಿ ಗೋಪಿಕಾಂಬಳೆ ಅವರಿಬ್ಬರ ಕಾಲಿಗೂ ನಮಸ್ಕರಿಸುತ್ತಾಳೆ. ನಂತರ ಇಬ್ಬರನ್ನು ಕೂರಿಸಿ ಸತ್ಕರಿಸಿ ಭೋಜನ ನೀಡಿ ಇಬ್ಬರಿಗೂ ಸಮಾಧಾನದ ಮಾತುಗಳನ್ನು ಹೇಳಿ ಅವರಿಬ್ಬರಿಂದ ಆಶೀರ್ವಾದ ಪಡೆಯುತ್ತಾಳೆ. ಕೇಶವಾಚಾರ್ಯರು ಮತ್ತು ವರದಾಚಾರ್ಯರು ಗೋಪಿಕಾಂಬಳ ಸತ್ಕಾರವನ್ನು ಸ್ವೀಕರಿಸಿ ಅವಳಿಗೆ ಮನಸ್ಪೂರ್ವಕವಾಗಿ ಆಶೀರ್ವಾದಿಸಿ ಅಲ್ಲಿಂದ ಕುಂಭಕೋಣ ಮಠಕ್ಕೆ ಹೊರಡುತ್ತಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಇದೇ ರೀತಿ ಶ್ರೀ ಗುರುರಾಯರ ಸಂಪೂರ್ಣ ಚರಿತ್ರೆಯನ್ನು ತಿಳಿಯಲು ನಮ್ಮ ಪರಿಮಳ ಮೀಡಿಯಾ YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. ಧನ್ಯವಾದಗಳು.